ಎಲ್ಲರೂ ಕೂಡ welcome ಅಂತ ಹೇಳ್ತಾ ಸ್ನೇಹಿತರೆ, 4346 ಹೊಸ ನೇಮಕಾತಿಗೆ ಸಿದ್ಧತೆ. PC police constable ಆಗಿರ್ಬೋದು, KSRP ಆಗಿರ್ಬೋದು. ಓಕೆ, ಸೊ ಹಲವಾರು ಹುದ್ದೆಗಳಿಗೆ ನೇಮಕ ಆಗ್ತೈತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. 18 ವಿವಿಧ ಹುದ್ದೆಗಳಿದಾವೆ. ಓಕೆ, ಎಷ್ಟು? ಬರೋಬ್ಬರಿ 18ಕ್ಕೂ ಹೆಚ್ಚು ವಿವಿಧ, ಅಂದರೆ ವಿವಿಧ ರೀತಿಯ ಡಿವೈಡ್ ಆಗಿರುವಂಥ ಪೋಸ್ಟ್ಗಳು ಇದಾವೆ. ಸೊ ಯಾವಾಗ ರಿಕ್ರೂಟ್ಮೆಂಟ್ ಆಗುತ್ತೆ, ಸೊ ಕ್ವಾಲಿಫಿಕೇಷನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಸೊ ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀವಿ. ಓಕೆ, ಸೊ ಇದ್ರದ್ದು PCದು ಕ್ಲಾಸ್ ಕೂಡ ನಾವು ಇದೇ ಚಾನಲ್ ಸ್ಟಾರ್ಟ್ ಮಾಡ್ತೀವಿ. ಸೊ ಅದು ಕೂಡ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಡಿಸ್ಕ್ರಿಪ್ಷನ್ ಒಳಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಐತಿ, ಜೊತೆಗೆ ವಾಟ್ಸಪ್ ಗ್ರೂಪ್ ಕೂಡ ಲಿಂಕ್ ಐತಿ. ಸೊ ನೀವು ಜಾಯ್ನ್ ಆಗಬಹುದು. ಸೊ ಇಲ್ಲಿ ಪ್ಲಾನ್ ಹಾಕ್ತಿರ್ತೀವಿ. ಸೊ ಯಾವ ರೀತಿ ನೀವು ಓದಬೇಕಂತೇಳಿ, ಸೊ ಒಂದು ಪ್ಲಾನ್ ನೀವು ಸಂಜೆ ಅಥವಾ ನಾಳೆ ಬೆಳಗ್ಗೆ ಹಾಕ್ತೀವಿ, ಒಂದು PDF ಮಾಡಿ ಹಾಕ್ತೀವಿ. ಸೊ ನಿಮಗೆ ಫ್ರೀ ಒಳಗಡೆ ಸೊ ಒಂದು ಪ್ಲಾನ್ ಸಿಗುತ್ತೆ. ಸೊ ಏನೆಲ್ಲ ಓದ್ಬೇಕು ನಾನು ಕಂಟೆಂಟ್ ಅಂತೇಳಿ. ಓಕೆ, ನೋಡ್ರಿ, ರಿಕ್ರೂಟ್ಮೆಂಟ್ ಅಂದರೆ ನೋಟಿಫಿಕೇಶನ್ ಆದಮೇಲೆ ನೀವು ಓದೋದು ಬೇರೆ, ಇವಾಗಿಂದ ಓದೋದು ಬೇರೆ. ಓಕೆ, ಆ್ಯಕ್ಚುಲಿ ಇವಾಗೂ ಲೇಟ್ ಆಗೈತೆ. ಸೊ ನೀವು ಇವಾಗಿಂದ ಓದಿದ್ರೆ ಬೆಟರ್ ಆಗುತ್ತೆ. ಓಕೆ, ಸೊ ನೀವು ಆಮೇಲೆ ನಾನು ಆಮೇಲೆ ಓದ್ತೀನಿ ಅಂತಂದರೆ ಸೊ ಆಗಲ್ಲ. ಓಕೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈಗಲೇ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಅದಾವೆ. ಸೊ ಜಾಯ್ನ್ ಆಗಿದ್ರೆ, ಎರಡು ಗ್ರೂಪಿಗೆ ಜಾಯ್ನ್ ಆಗಿದ್ರೆ ನಿಮ್ಗೆ 100% ಯೂಸ್ಫುಲ್ ಆಗುತ್ತೆ. ಓಕೆ, ಆ್ಯಂಡ್ ಅಗೇನ್ ಹೇಳ್ತೀನಿ, ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮದು ನೋಟಿಫಿಕೇಶನ್ ಆದಮೇಲೆ ಸೊ ಕ್ಲಾಸ್ಗಳು ಇದೇ ಚಾನಲ್ ಸ್ಟಾರ್ಟ್ ಮಾಡ್ತೀವಿ. ಓಕೆ ಓಕೆ ಎಷ್ಟಿದಾವ ಟೋಟಲ್? 18 ವಿವಿಧ ಹುದ್ದೆಗಳದಾವ. ಓಕೆ, ಸೊ ಅದು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ಪೇಪರ್ ಕಟಿಂಗ್ ಐತೆ. ಓಕೆ, ಎಲ್ಲ ಡೀಟೇಲ್ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಪೋಸ್ಟ್, ಸೊ ಅದು ಕೂಡ ನಾನು ಹೇಳ್ತೀನಿ. ಓಕೆ, 4346 ಹುದ್ದೆಗೆ ಭರ್ತಿಗೆ ಸಿದ್ಧತೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಕೂಡ ನೀವು ನೋಡಬಹುದು, 18,000 ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿದ್ದಾರೆ. ಓಕೆ, ಆ್ಯಕ್ಚುಲಿ ಇರೋದು 17,000ಕ್ಕಿಂತ ಹೆಚ್ಚು ಹುದ್ದೆಗಳಿದಾವೆ. ಬಟ್ ನಿಮ್ಮ ನೋಟಿಫಿಕೇಶನ್ ಆಗೋದು ಈ ಸದ್ಯಕ್ಕೆ ಆಗುವಂಥದ್ದು. ಸೊ 4346 46 ಹುದ್ದೆಗಳು. ಓಕೆ, ಸೊ ಬೆಂಗಳೂರು ಪರಿಶಿಷ್ಟ ಜಾತಿ, ಸೊ ಇದೆಲ್ಲ ಡೀಟೇಲ್ ಆಗಿ ಇಲ್ಲಿ ಓದೋದು ಬೇಡ. ಸೊ ಏನೋ ಇಂಪಾರ್ಟೆಂಟ್ ಇದೆ, ಸೊ ಕಂಟೆಂಟನ್ನು ನಾನು ಹಾಕಿದ್ದೀನಿ. ಸೊ ಆಲ್ರೆಡಿ ಪೇಪರ್ ಕಟಿಂಗ್ ಐತಿದ್ದು, ಸೊ ನೀವು ನೋಡ್ಕೋಬಹುದು. ಓಕೆ, ಸೊ ಇಲ್ಲಿ ಡಿಸ್ಟಿಕ್ ಕೂಡ ಕೊಟ್ಟಿದ್ದಾರೆ, ಯಾವ್ಯಾವ ಜಿಲ್ಲೆಗೆ ಎಷ್ಟಿದಾವೆ ಪೋಸ್ಟ್ ಅಂತೇಳಿ. ಓಕೆ, ಸೊ ಜೊತೆಗೆ ಸ್ಪೋರ್ಟ್ಸ್ ಮ್ಯಾನ್ ಯಾರಿದೆ, ಸೊ ಅವರು ಕೂಡ ಇಲ್ಲಿ ರಿಲ್ಯಾಕ್ಸೇಷನ್ ಸಿಗುತ್ತದೆ. ಓಕೆ, ಏಜ್ ಬಗ್ಗೆ ಕೂಡ ನಾನು ಮಾತಾಡ್ತೀನಿ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ನಮ್ಮ ಬೆಂಗಳೂರು ನಗರ, ನೀವು ಬರೀ ಬೆಂಗಳೂರು ನಗರ ಅಂತ ನೋಡಿದರೆ, ಸೊ ಬೆಂಗಳೂರು ನಗರ ಎಷ್ಟು ಅದಾವ? 760 ಹುದ್ದೆಗಳಿದಾವ. ಎಷ್ಟು? 760 ಹುದ್ದೆಗಳಿದಾವ. ಮೈಸೂರಿಗೆ 62 ಅದಾವ. ಓಕೆ ಓಕೆ, ಸೊ ಹುಬ್ಳಿ ಮತ್ತು ಧಾರವಾಡ ನೋಡಿದರೆ ಸೊ 35 ಇದಾವೆ. ಆಮೇಲೆ ಬಳ್ಳಾರಿಗೆ 29 ಇದಾವೆ. ಓಕೆ, ಕಲಬುರಗಿ ನಗರ 57 ಹುದ್ದೆಗಳು, ಕೋಲಾರಕ್ಕೆ 3 ಹುದ್ದೆಗಳದಾವ. ಓಕೆ, then ಶಿವಮೊಗ್ಗಕ್ಕೆ 21 ಅದಾವ, ಹಾಸನಕ್ಕೆ 21 ಅದಾವ. ಓಕೆ, ಆ್ಯಂಡ್ ಬೀದರ್ಗೆ 17 ಅದಾವ, ಚಿಕ್ಕಮಗಳೂರು ಸಂಬಂಧಪಟ್ಟಂತೆ 36 ಹುದ್ದೆಗಳು. ಸೊ ಇಲ್ಲಿ ನೀವು ಕಾಣ್ತೀರಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ.
ಚಿಕ್ಕಮಗಳೂರು ಸಂಬಂಧಪಟ್ಟಂತೆ 36 ಅದಾವೆ, ಮಂಡ್ಯಗೆ 30 ಹುದ್ದೆಗಳದಾವ, ದಾವಣಗೆರೆ 30 ಹುದ್ದೆಗಳದಾವ, ಬಾಗಲಕೋಟೆ 54 ಹುದ್ದೆಗಳದಾವ, ರಾಮನಗರಕ್ಕೆ 11 ಇದಾವ, ಉಡುಪಿಗೆ 36 ಇದಾವ, ಉಡುಪಿ ಅಂಡರಲ್ಲಿ 36 ಇದಾವೆ. Then Udupi ಜಿಲ್ಲೆಗೆ ಸಂಬಂಧಪಟ್ಟಂತೆ 9 ಇದಾವೆ, ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ 25 ಇದಾವೆ, ಆ್ಯಂಡ್ ಗದಗ ಸಂಬಂಧಪಟ್ಟಂತೆ 20 ಇದಾವೆ. ಓಕೆ, ಧಾರವಾಡ ಗ್ರಾಮಾಂತರ ಸಂಬಂಧಪಟ್ಟಂತೆ 18 ಇದಾವೆ. ಓಕೆ, ವಿಜಯಪುರ್ಗೆ 18 ಇದಾವೆ. ಓಕೆ, ಸೊ ಇಷ್ಟು. ಆ್ಯಂಡ್ ಇನ್ನೂ ಐತೆ. ಸೊ ಇಲ್ಲಿ ಕೂಡ ನೋಡ್ಬೋದು, ಕಲಬುರಗಿಗೆ 21 ಇದಾವೆ. ಓಕೆ, ರಾಯಚೂರಿಗೆ 11 ಅದಾವ. ನೆಕ್ಸ್ಟ್ ಕೊಪ್ಪಳಕ್ಕೆ 20 ಅದಾವ. ಓಕೆ, ನೆಕ್ಸ್ಟ್ ಯಾದಗಿರಿಗೆ 24 ಅದಾವ. ನೆಕ್ಸ್ಟ್ ಚಾಮರಾಜನಗರ 29 ಅದಾವ. ನೆಕ್ಸ್ಟ್ ಬಂದ್ಬಿಟ್ಟು ಬೆಂಗಳೂರು ಗ್ರಾಮಾಂತರಕ್ಕೆ 121 ಅದಾವ. ಓಕೆ, ಮಡಿಕೇರಿಗೆ ಎಷ್ಟಿದಾವ? 32 ಇದಾವ. ಓಕೆ, ಇವೆಲ್ಲ ಜಿಲ್ಲೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಇವಾಗ ನಿಮ್ಗೆ ಡೌಟ್ ಬರ್ತದೆ, ಸರ್ ಹೆಂಗೆ ನಾವು ಪ್ರಿಪೇರ್ ಆಗ್ಬೇಕು ರೀ, ಏನೆಲ್ಲ ಓದಬೇಕು, ಹೇಗೆ ನಾವು ಪ್ರಿಪೇರ್ ಆಗಬೇಕು? ಸೊ ಇದು ನಿಮ್ಮಲ್ಲಿಗೆ ಸಹಜವಾಗಿ ಡೌಟ್ ಬಂದೇ ಬರ್ತದೆ. ಓಕೆ, ಸೊ ಇದು ಕೂಡ ನಾನು ನಿಮಗೆ ಹೇಳ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ. ಸೊ ಪೊಲೀಸ್ ಕಾನ್ಸ್ಟೇಬಲ್ ಸಂಬಂಧಪಟ್ಟಂತೆ ನೀವೇನಾದರೂ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ 2025 ರಿಕ್ರೂಟ್ಮೆಂಟಿಗೆ ಸ್ನೇಹಿತರೆ, ನೆಕ್ಸ್ಟ್ ಅಪ್ಕಮಿಂಗ್ ಬರುವಂಥ ಎಲ್ಲ ಯಾವುದೇ ನಮ್ಮ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ ಬರೋದು, ಸೊ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೋಡ್ರಿ ಇಲ್ಲಿ DR, CR ಮತ್ತು ಸಿವಿಲ್ ಮತ್ತು KSRP etcetera. Okay, ನಿಮಗೆ KSRP ಐತಿ ಈ ಬಾರಿ. ಓಕೆ, ಅದು ಕೂಡ ಗೊತ್ತಿರಲಿ. KSRPನೂ ಈ ಸಲ ನಿಮಗೆ ರಿಕ್ರೂಟ್ಮೆಂಟ್ ಆಗುತ್ತೆ. ಓಕೆ, ಬೇಕಾದ್ರೆ ಇಲ್ಲಿ ಐತೆ ಈ ಒಂದು, ಇದನ್ನು ನೀವು ಓದ್ರಿ, ಇಲ್ಲ ಕೊಟ್ಟಿದ್ದಾರೆಲ್ಲ ಡೀಟೇಲ್ ಕೊಟ್ಟಿದ್ದಾರೆ. ಓಕೆ, ಯಾವುದೆಲ್ಲ ಇಂಪಾರ್ಟೆಂಟ್ ಅದನ್ನು ಮಾತ್ರ ನಿಮ್ಗೆ ಹೇಳಿದ್ದೀನಿ. ಓಕೆ ಓಕೆ, ಥಿಯರಿ ಐತಿ ಇದ್ರಾಗ ಟಾಪ್ ಕ್ವಶನ್ಸ್ ಎಷ್ಟು? 100 ಕ್ವಶನ್ಸ್ ಅದಾವ, ವಿತ್ ಥಿಯರಿ ಕೂಡ ಕೊಟ್ಟಿದ್ದೀವಿ. ಓಕೆ, ಇದ್ರಾಗ ಎಲ್ಲ ಕವರ್ ಐತಿ ನೋಡ್ರಿ. ಇದ್ರಾಗ ಭಾರತದ ಸಂವಿಧಾನ ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಬರೀ ನಿಮಗೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಷ್ಟೇ ಅಲ್ಲ, ಯಾವುದೇ ಎಕ್ಸಾಮ್ ಬರೆದ್ರು ಭಾರತದ ಸಂವಿಧಾನ ಸೇಮ್ ಇರುತ್ತೆ ಟಾಪಿಕ್. ಸೊ ನೀವು ಅದು ಓದ್ಕೋಬಹುದು. ಆ್ಯಂಡ್ ಅರ್ಥಶಾಸ್ತ್ರ ಕೂಡ ಸೇಮ್ ಇರ್ತದೆ. ಓಕೆ, ಎರಡು ಸೇಮ್ ಇರ್ತಾವೆ. ಸ್ಟೇಟ್ ಬರೀರಿ, ಸೆಂಟ್ರಲ್ ಯಾವುದೇ ಬರೆದ್ರು ಕೂಡ ಎರಡು ಸೇಮ್ ಇರ್ತಾವೆ, ಸೇಮ್ ಸಿಲೆಬಸ್ ಇರ್ತದೆ, ನೀವು ತೊಗೋಬೋದು. ಕೇವಲ ಇದು PDF notes ಇರ್ತದೆ. ಓಕೆ, PDF notes ನೀವು ಬೇಕಾದ್ರೆ ಪ್ರಿಂಟ್ ಕೂಡ ತೊಗೋಬೋದು, ಫುಲ್ ಕ್ಲಿಯರಾಗಿ ಬರ್ತದೆ. ಸರ್ ಹೆಂಗೆ ತೊಗೊಳೋದು ಅಂತಂದರೆ, ಸೊ ನೋಡ್ರಿ, ಇಲ್ಲಿ ಸ್ಕ್ರೀನ್ ಕಾಣ್ತಿರೋ ಇರುವಂಥ 9480535490 ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಾರಿಗೂ ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ಕೇವಲ ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತಾರೆ. ಬೇಕಂದ್ರೆ ತಗೋರಿ. ಓಕೆ, ಇನ್ಫಾರ್ಮೇಷನ್ ತಗೋರಿ. ಸೊ ಬೇಕಂದ್ರೆ ತಗೋರಿ, ಬೇಡ ಅಂದ್ರೆ ಬಿಡ್ಬೋದು ಅಂತ ಹೇಳ್ತಾ. ಓಕೆ, ಸೊ ಒಂದ್ಸಲ ಸ್ಕ್ರೀನ್ಶಾಟ್ ತಗೋತೀರಿ, ತಗೋಬಹುದು. ಓಕೆ, ಸೊ ಇದು ಇಷ್ಟು ಹುದ್ದೆಗಳದಾವ. ಓಕೆ, ಇವಾಗ ನೀವು ಪೇಪರ್ ಕಟಿಂಗ್ ಕೂಡ ನಾನು ತೋರಿಸ್ತೀನಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಎಷ್ಟೆಷ್ಟು ಹುದ್ದೆಗಳದಾವ. ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ APC ಅಂತ ಕೊಟ್ಟಿದ್ದಾರೆ. APC ಹುದ್ದೆಗೆ ಸಂಬಂಧಪಟ್ಟಂತೆ ಸೊ ಹುದ್ದೆಗಳ ಹಂಚಿಕೆ ಅಂತ ಕೊಟ್ಟಿದ್ದಾರೆ. ಘಟಕದ ಹೆಸರು ಒಟ್ಟು ನೋಡ್ರಿ, ಬೆಂಗಳೂರಿಗೆ ಎಷ್ಟು ಅದಾವ? 760 ಅದಾವ. ನೆಕ್ಸ್ಟ್ ಮೈಸೂರಿಗೆ 62 ಇದಾವೆ, ಹುಬ್ಳಿ ಧಾರವಾಡ 35 ಇದಾವೆ, ಬೆಳಗಾವಿ ನಗರ 29 ಐತೆ. ಓಕೆ, ನೆಕ್ಸ್ಟ್ ಬೆಳಗಾವಿ ನಗರ 29 ಐತೆ. ನೆಕ್ಸ್ಟ್ ಕಲಬುರಗಿ 57 ಐತೆ, ಕೋಲಾರ 3 ಐತೆ. ಓಕೆ, ನೆಕ್ಸ್ಟ್ KGF ಅಂದ್ರೆ ಕೋಲಾರ ಲೈಕ್. ಓಕೆ, 21 ಅದಾವ, ರಾಮನಗರ 2 ಅದಾವ. ಓಕೆ, ಚಿಕ್ಕಬಳ್ಳಾಪುರ ಐತೆ, ಮೈಸೂರು ಕೂಡ 29 ಅದಾವ. ಓಕೆ, ಸೊ ಇಲ್ಲಿ ಕೂಡ ನೋಡ್ಬೋದು, ಚಾಮರಾಜನಗರ 17 ಅದಾವ. ಓಕೆ, ಹಾಸನ 8 ಇದಾವ, ಕೊಡಗು 31 ಇದಾವೆ. ಓಕೆ, ನೆಕ್ಸ್ಟ್ ಮಂಡ್ಯ ಕೂಡ 30 ಐತೆ, ದಾವಣಗೆರೆ 9 ಇದಾವೆ, ಶಿವಮೊಗ್ಗ 54 ಇದಾವೆ, ಚಿತ್ರದುರ್ಗ 41 ಇದಾವೆ, ಹಾವೇರಿ 11 ಇದಾವೆ, ಉಡುಪಿ 36, ಉತ್ತರ ಕನ್ನಡ 20 ಹುದ್ದೆಗಳು. ಸೊ ಇವೆಲ್ಲವನ್ನು ನೀವು ನೋಡ್ಕೊರಿ ಅಥವಾ ಸ್ಕ್ರೀನ್ಶಾಟ್ ತೊಗೊಂಬಿಡ್ರಿ. ಓಕೆ, ಸೊ ಎಲ್ಲ ನೋಡಿರ್ತೀರಿ, ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ನೋಡ್ರಿ, ಮೇನ್ಲಿ ಜಾಸ್ತಿ ಇರುವಂಥದ್ದು ವೇಕೆನ್ಸಿ ಜಾಸ್ತಿ ಎಲ್ಲದವ್ರಿ ವೇಕೆನ್ಸಿ ಅಂತ ನಾವು ನೋಡಿದರೆ ಜಾಸ್ತಿ ಇರೋದು ಬೆಂಗಳೂರಿಗೆ ಐತೆ. ಓಕೆ, ನಾನು ಪಾಯಿಂಟ್ ಮಾಡ್ತೀನಿ ನೋಡ್ರಿ. ಓಕೆ, ನೀವೆಲ್ಲ ಅಪ್ಲೈ ಮಾಡ್ಕೋಬೋದು. ಬೆಂಗಳೂರು ಬಿಟ್ಟರೆ ನೆಕ್ಸ್ಟ್ 54 ಐತೆ. ಓಕೆ, ಶಿವಮೊಗ್ಗ 54 ಐತೆ. ಓಕೆ, ಸೊ ಎಲ್ಲ ನಾನು ಇದು ಮಾಡ್ತೀನಿ ನೋಡ್ರಿ, ಒಂದು ನಿಮಿಷ. ಓಕೆ, ಇದು ಬೆಂಗಳೂರು ಏನೈತೆ ಜಾಸ್ತಿ ಐತೆ. ಓಕೆ, ನೆಕ್ಸ್ಟ್ ಶಿವಮೊಗ್ಗ ಜಾಸ್ತಿ ಐತೆ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಯಾವುದೈತೆ, ವಿಜಯನಗರ ಐತೆ ನೋಡ್ರಿ, 121 ಅದಾವ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಆಯ್ತು 36 ಐತೆ. ಸೊ ಇದಕ್ಕೆ ಕೆಳಗಡೆ ಅದಾವ. ಓಕೆ, ಆಲ್ಮೋಸ್ಟ್ ಎಲ್ಲ ಕೆಳಗಡೆ ಅದಾವ. 51 ಕಲಬುರಗಿ, 57 ಐತೆ. ಓಕೆ, ಸೊ ಇವೆಲ್ಲ ಈ ಕಡೆ ಎಲ್ಲ ನೀವು ಅಪ್ಲೈ ಮಾಡ್ಕೋಬೋದು. ಓಕೆ, ಸೊ ಈ ಕಡೆ ಎಲ್ಲ ನೀವು ಅಪ್ಲೈ ಮಾಡಿರಿ ಅಂತ ಹೇಳ್ತೀನಿ. ಓಕೆ, ಸೊ ಎಲ್ಲ ನೀವು ಸ್ಕ್ರೀನ್ಶಾಟ್ ತೊಗೋತೀರಿ, ತೊಗೋಬೋದು. ಓಕೆ, ಆ್ಯಂಡ್ ಸರ್ ಪ್ರಿಪ್ರೇಷನ್ ಬಗ್ಗೆ ಕೂಡ ನಾನು ಹೇಳಿದ್ದೀನಿ ಆಲ್ರೆಡಿ. ಸೊ ನೋಡಿರಿ, ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತೆ, ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಐತೆ. ಸೊ ಅಲ್ಲಿ ಪ್ಲ್ಯಾನ್ ಬಗ್ಗೆ ಒಂದು ಸ್ಟಡಿ ಪ್ಲ್ಯಾನ್ ಬಗ್ಗೆ ನಾನು ಒಂದು PDF ಮಾಡಿ ಹಾಕ್ತೀನಿ, ಯಾವ ರೀತಿ ಓದಬೇಕು, ಏನೆಲ್ಲ ಓದ್ಬೇಕಂತೇಳಿ. ಓಕೆ, ಜೊತೆಗೆ ಇನ್ನು ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ್ಯಸ್ ಸೂನ್ ಆ್ಯಸ್ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡ್ತೀವಿ. ಓಕೆ, ನಿಮ್ಮದು ನೋಟಿಫಿಕೇಶನ್ ಆದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ. ಓಕೆ ಸರ್, ಇದು ಯಾವಾಗ ನೋಟಿಫಿಕೇಶನ್ ಆಗುತ್ತೆ ರೀ? ಸೊ ಇದು ಕೂಡ ಡೌಟ್ ಐತಲ್ಲ, ಇದು ಭಾಳ ಇಂಪಾರ್ಟೆಂಟ್ ಐತೆ, ಯಾವಾಗ ನೋಟಿಫಿಕೇಶನ್ ಆಗುತ್ತೆ ರೀ? ಓಕೆ, ಸೊ ಅದು ಕೂಡ ನಾನು ಹೇಳ್ತೀನಿ ನೋಡ್ರಿ. ಸೊ ನೋಡ್ರಿ, ನಿಮ್ಮದು ಒಳ ಮೀಸಲಾತಿ ಏನೈತೆ, ಒಂದು ನಿಮಿಷ. ಓಕೆ, ಸೊ ನೋಡ್ರಿ, ಒಳ ಮೀಸಲಾತಿ ಯಾವಾಗ ಕಂಪ್ಲೀಟ್ ಆಗುತ್ತೋ ಆವಾಗ ನಿಮ್ಮದು ಎಲ್ಲ ನೋಟಿಸ್ಗಳು ಆಗ್ತವೆ. ಓಕೆ, ಎಲ್ಲ ನೋಟಿಸ್ ಒಂದಾದ್ಮೇಲೆ ಒಂದು ನೋಟಿಸ್ ಕೂಡ ನೋಟಿಫಿಕೇಶನ್ ಆಗ್ತಾ ಇರ್ತಾವೆ. ಬಟ್ ಇವಾಗ ಸದ್ಯಕ್ಕೆ ಈ ಒಂದು ಇದೇನು ಪೇಪರ್ ಕಟಿಂಗ್ ಐತೆ, ಓಕೆ, ಇದು ಒಂದು ಪೇಪರ್ ಕಟಿಂಗ್ ಐತಲ್ಲ. ಓಕೆ, ಈ ಒಂದು ಪೇಪರ್ ಕಟಿಂಗ್ ಏನು ಹೇಳಿದಾರೆ ಅಂದರೆ ಆದಷ್ಟು ಬೇಗನೆ ರಿಕ್ರೂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಯಾರು ಮಾಡ್ಕೊಂಡಿದ್ದಾರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಇದನ್ನು ಪೇಪರ್ ಕಟಿಂಗ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ನಮ್ಮ ಗ್ರೂಪ್ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಸೊ ಅಲ್ಲಿ ತಗೋಬೋದು, ಅಲ್ಲಿ ನೋಡ್ಕೋಬಹುದು. ಓಕೆ, ಸೊ ಆದಷ್ಟು ಬೇಗನೆ ಅಂತಂದ್ರೆ ಸೊ ನನಗೆ ಅನಿಸೋ ಮಟ್ಟಿಗೆ ಸೊ ಯಾವಾಗ ಆಗುತ್ತೆ, ಇನ್ನೊಂದು ನಿಮ್ಮದು 50ರಿಂದ 60 ದಿನದ ಒಳಗಡೆ ಈ ಒಂದು ನೋಟಿಫಿಕೇಶನ್ ಆಫೀಸಿಯಲ್ ಆಗಿ ಅನೌನ್ಸ್ಮೆಂಟ್ ಆಗುತ್ತೆ. ಓಕೆ, ಇವಾಗ ನಿಮಗೆ ಅನಿಸುತ್ತೆ ಸರ್ ಇನ್ನೂ 60 ದಿನ ಐತಲ್ಲ, ಇನ್ನೂ 50 ದಿನ ಐತಲ್ಲ, ಬೈ ನಾನು ಹೇಳ್ತೀನಿ ಕಾಂಪಿಟೇಷನ್ ಭಾಳ ಐತೆ, ಇವಾಗಿಂದನೇ ಪ್ರಿಪ್ರೇಷನ್ ಮಾಡಿರಿ, ಈಗಿಂದನೇ ಪ್ರಿಪ್ರೇಷನ್ ಮಾಡಿರಿ. ಸೊ ಅದಕ್ಕೂ ಕೂಡ ನಾನು ಹೇಳಿದ್ದೀನಿ ಸರ್ ಹೆಂಗೆ ಪ್ರಿಪ್ರೇಷನ್ ಮಾಡ್ಬೇಕಂತೇಳಿ. ಸೊ ನೋಡ್ರಿ, ಇಲ್ಲಿ ಸ್ಕ್ರೀನ್ ಮುಖಾಂತರ ಈ ಒಂದು ಬುಕ್ಕನ್ನು ತಗೋಬೋದು, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇರುತ್ತೆ ಅಂತ ಹೇಳ್ತಾ. ಸೊ ಕನ್ನಡದಲ್ಲಿರ್ತದ, ಪ್ಲಸ್ ಕನ್ನಡಿಗರಿಗೆ ವಿಶೇಷವಾಗಿ ಮಾಡಿರುವಂಥದ್ದು ಅಂತ ಹೇಳ್ಬೋದು. ಓಕೆ ಸರ್, ಹೆಂಗೆ ತೊಗೊಳೋದಂದ್ರೆ ಸೊ ನೋಡ್ರಿ, ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನಿಮ್ಗೆ ಕಾಣತೈತಿ 9480535490 ಈ ಒಂದು ನಂಬರ್ಗೆ ಓನ್ಲಿ ವಾಟ್ಸಪ್ ಮಾಡಿರಿ, ಯಾರು ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಕೇವಲ ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಇದು DR, CR, civil, KSRP etcetera ನಮ್ಮ ಸ್ಟೇಟ್ ಗೌರ್ಮೆಂಟ್ ಯಾವುದೇ ಎಕ್ಸಾಮ್ ಬರ್ತದೆ ಸೇಮ್ ಕಂಟೆಂಟ್ ಇರುತ್ತಲ್ಲ, ಸಂವಿಧಾನ ಮತ್ತು ಅರ್ಥಶಾಸ್ತ್ರ. ಸೊ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ದಿವಸ ಎಲ್ಲರೂ ಟೇಕ್ ಕೇರ್, ಬಾಯ್, ಜೈ ಹಿಂದ್, ಜೈ ಭಾರತ್. ಓಕೆ.
ಯಾರು ಗ್ರೂಪ್ ಜಾಯ್ನ್ ಆಗಿದ್ರೆ ಆಗ್ಬೋದು, ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಐತೆ. Thank you.